ಈ ಎಂಟು ವಸ್ತುಗಳು ನಿಮ್ಮ ಮನೆಯಲ್ಲಿ ಖಾಲಿಯಾದರೆ ಬಡತನ ಬೆನ್ನಟ್ಟುತ್ತೆ. ಮನೆಯಲ್ಲಿ ಈ ವಸ್ತುಗಳು ಖಾಲಿಯಾದರೆ Lakshmi ಮನೆಯಲ್ಲಿ ನೆಲೆಸೋಲ್ಲ ಕಷ್ಟ. ನಿಮ್ಮ ಮನೆಯಲ್ಲಿ ಈ ವಸ್ತುಗಳು ಖಾಲಿಯಾಗದಂತೆ ನೋಡಿಕೊಳ್ಳಿ. ಈ ವಸ್ತುಗಳು ಖಾಲಿಯಾದಂತೆ ನಿಮ್ಮ ಸಂಪತ್ತು, ಹಣ, ನೆಮ್ಮದಿಯು ಕ್ರಮೇಣ ಖಾಲಿಯಾಗುತ್ತೆ. ಇದರಿಂದ ಜೀವನದಲ್ಲಿ ಅನೇಕ ರೀತಿಯ ಕಷ್ಟಗಳು ಎದುರಾಗುತ್ತದೆ. ಶಾಸ್ತ್ರದ ಪ್ರಕಾರ ಹಾಗೂ ವಾಸ್ತು ನಿಯಮದ ಪ್ರಕಾರ ಮನೆಯಲ್ಲಿ ಯಾವ ವಸ್ತುಗಳು ಸಂಪೂರ್ಣವಾಗಿ ಖಾಲಿ ಮಾಡಬಾರದು. ಇದರಿಂದ ಏನಾಗುತ್ತದೆ ಎಂದು ಈಗ ನೋಡೋಣ. ಮನೆಯಲ್ಲಿ ಕೆಲವು ಪ್ರತ್ಯೇಕ ವಸ್ತುಗಳು ಖಾಲಿಯಾಗದಂತೆ ನೋಡಿಕೊಳ್ಳಬೇಕು ಎಂದು ಆಗಿನಿಂದಲೂ ನಮ್ಮ ಹಿರಿಯರು ಹೇಳುತ್ತಲೇ ಬಂದಿದ್ದಾರೆ. ಚೆನ್ನಾಗಿ ಇರುವಂತ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಕಷ್ಟಗಳು ಎದುರಾಗುತ್ತಿದ್ದರೆ ತಿಳಿದು ತಿಳಿಯದೆ ಮನೆಯಲ್ಲಿ ಖಾಲಿಯಾಗುವ ಈ ವಸ್ತುಗಳು ಕಾರಣವಾಗುತ್ತೆ. ಮೊದಲನೆಯದಾಗಿ, ನಿಮ್ಮ ಅಡುಗೆ ಕೋಣೆಯಲ್ಲಿ ಬಳಸುವ ಉಪ್ಪು ಎಂದಿಗೂ ಸಂಪೂರ್ಣವಾಗಿ ಮನೆಯಲ್ಲಿ ಖಾಲಿಯಾಗಬಾರದು. ಉಪ್ಪು ಲಕ್ಷ್ಮೀದೇವಿಯ ಸ್ವರೂಪ. ಇಂತಹ ಉಪ್ಪು ಮನೆಯಲ್ಲಿ ಒಂದು ಚೂರು ಇಲ್ಲದಂತೆ ಖಾಲಿ ಆದರೆ ಮನೆಯಲ್ಲಿ Lakshmi ನೆಲೆಸುವುದಿಲ್ಲ. ಇನ್ನೊಂದು ಇನ್ನೊಂದು ಸ್ವಲ್ಪ ಉಪ್ಪು ಇದೆ ಎಂದಾಗಲೇ ಹೊಸ ಉಪ್ಪನ್ನು ಮೊದಲೇ ಮನೆಗೆ ತಂದಿಟ್ಟುಕೊಂಡಿರಬೇಕು. ಎರಡನೆಯದಾಗಿ, ದೇವರ ಕೋಣೆಯಲ್ಲಿ ಬಳಸುವ ಅರಿಶಿಣ ಕುಂಕುಮ. ಹೌದು, ದೇವರ ಪೂಜೆಗೆ ಬಳಸುವ ಮಂಗಳಕರ ವಸ್ತುಗಳಲ್ಲಿ ಅತಿ ಮುಖ್ಯವಾದದ್ದು ಅರಿಶಿಣ ಕುಂಕುಮ. ಆದ್ದರಿಂದ ಮನೆಯಲ್ಲಿ ಅರಿಶಿನ ಕುಂಕುಮ ಸಂಪೂರ್ಣ ಖಾಲಿಯಾಗುವಂತೆ ಮಾಡಬಾರದು. ಇದರಿಂದ ಮನೆಗೆ ಪ್ರತಿಕೂಲ ಶಕ್ತಿ ಪ್ರವೇಶ ಮಾಡಬಹುದು. ಮೂರನೆಯದಾಗಿ, ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಅಡುಗೆಯ ಪದಾರ್ಥ ಇಲ್ಲದ ಖಾಲಿ ಪಾತ್ರೆ ಇರಿಸುವುದು. ಅಂದರೆ ಆಹಾರವನ್ನು ಸಂಪೂರ್ಣವಾಗಿ ಪಾತ್ರೆಯಲ್ಲಿ ಖಾಲಿ ಮಾಡಬಾರದು. ಒಂದು ತುತ್ತಾದರೂ ಅನ್ನ ಅಥವಾ ಆಹಾರ ಆ ಪಾತ್ರೆಯಲ್ಲಿ ಇರುವಂತೆ ಬಿಡಬೇಕು. ನಾಲ್ಕನೆಯದಾಗಿ, ಅಡುಗೆ ಮನೆಯಲ್ಲಿ ಬಳಸುವ ಧಾನ್ಯಗಳು ಅಕ್ಕಿ, ಬೇಳೆ, ರಾಗಿ, ಗೋಧಿ ಹೀಗೆ ನಾನಾ ಧಾನ್ಯಗಳು ಸಂಪೂರ್ಣ ಖಾಲಿ ಆಗಲು ಬಿಡಬಾರದು. ಧಾನ್ಯಗಳ ಡಬ್ಬಿ ಸದಾ ಖಾಲಿ ಬಿಡಬಾರದು. ಯಾರ ಮನೆಯಲ್ಲಿ ಧಾನ್ಯಗಳು ಸಮೃದ್ಧಿಯಾಗಿರುತ್ತದೋ ಅವರ ಮನೆಗೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಹೆಚ್ಚಾಗಿರುತ್ತದೆ. ಐದನೆಯದಾಗಿ, ಸ್ನಾನದ ಮನೆಯಲ್ಲಿ ಬಳಸುವ ಬಕೆಟ್. ಸ್ನಾನಗೃಹದಲ್ಲಿ ಇಡುವ ಬಕೆಟ್ನಲ್ಲಿ ಸದಾ ನೀರು ತುಂಬಿರಲಿ. ಖಾಲಿ ಬಕೆಟ್ ಅನ್ನು ಬೆಳಗ್ಗೆ ಎದ್ದ ತಕ್ಷಣ ನೋಡುವುದು ಶುಭ ಸಂಕೇತವಲ್ಲ. ನೀರು ಸಮೃದ್ಧಿಯ ಸಂಕೇತ. ನೀರನ್ನು ನೋಡಿ ದಿನ ಆರಂಭಿಸುವುದು ಶುಭಕರ. ಸ್ನಾನದ ಮನೆಗೆ ಯಾರೇ ಹೋಗಲಿ ಬಕೆಟ್ ನೀರು ಖಾಲಿ ಆದಂತೆ ಮತ್ತೆ ತುಂಬಿಸಿ ಬನ್ನಿ. ಹೊಡೆದು ಹೋದ ಬಕೆಟ್ ಅಥವಾ ಬಿಂದಿಗೆ ಬಳಸಬೇಡಿ. ಆರನೆಯದಾಗಿ, ದೇವರ ಕೋಣೆಯಲ್ಲಿ ಒಂದು ಚಬ್ಬಿನಲ್ಲಿ ನೀರನ್ನು ಇಡುವ ಅಭ್ಯಾಸ ಈಗ ಎಲ್ಲರಿಗೂ ಇದೆ. ಆದರೆ ಎಂದಿಗೂ ಕೂಡ ದೇವರ ಮುಂದೆ ಇಡುವ ಚೊಂಬು ಅಥವಾ ಲೋಟ ಖಾಲಿ ಇರಬಾರದು. ದೇವರಿಗೆ ಇಟ್ಟ ಚೊಂಬಿನಲ್ಲಿ ಸದಾ ನೀರು ಇರಬೇಕು. ಎಷ್ಟೋ ಜನ ದೇವರಿಗೆ ಇಡುವ ನೀರಿನಲ್ಲಿ ತುಳಸಿ ಎಲೆ ಅಥವಾ ಗಂಗಾಜಲ ಬೆರೆಸುತ್ತಾರೆ. ಇದು ತುಂಬಾ ಒಳ್ಳೆಯದು. ಏಳನೆಯದಾಗಿ, ನಿಮ್ಮ ಮನೆಯ ಖಜಾನೆ ಸಂಪೂರ್ಣವಾಗಿ ಖಾಲಿ ಮಾಡಬಾರದು. ಮನೆಯಲ್ಲಿ duddu ಇಡಲು ಒಂದು ಜಾಗ ಇದ್ದೇ ಇರುತ್ತದೆ. ಆ ಜಾಗ ಅಥವಾ ಆ ಬೀರು ಎಂದಿಗೂ ಪೂರ್ತಿಯಾಗಿ ಖಾಲಿಯಾಗಬಾರದು. ನಾಣ್ಯಗಳು, ನೋಟುಗಳು ಸದಾ duddu ಇಡುವ ಜಾಗದಲ್ಲಿ ಸ್ವಲ್ಪವಾದರೂ ಇರಲೇಬೇಕು. ನಿಮ್ಮ ಸಂಪತ್ತನ್ನು ನೀವೇ ಸಂಪೂರ್ಣವಾಗಿ ಖಾಲಿ ಮಾಡಿದರೆ ಅಭಿವೃದ್ಧಿ ಅಥವಾ ಆ ಮನೆಗೆ ಸಂಪತ್ತು ಹೇಗೆ ವೃದ್ಧಿಯಾಗುತ್ತದೆ ಅಲ್ಲವೇ?
ಆದ್ದರಿಂದ duddu ಕೂಡ ಮನೆಯಲ್ಲಿ ಎಂದಿಗೂ ಪೂರ್ತಿಯಾಗಿ ಖಾಲಿ ಆಗದಂತೆ ನೋಡಿಕೊಳ್ಳಬೇಕು. ಎಂಟನೆಯದಾಗಿ, ಪುರುಷರಾಗಲಿ ಮಹಿಳೆಯರಾಗಲಿ ತಾವು ಬಳಸುವ ಪರ್ಸ್ ಅಥವಾ ವ್ಯಾನಿಟಿ ಬ್ಯಾಗ್ ಎಂದಿಗೂ ಹಣ ಇಲ್ಲದೆ ಬಳಸಬಾರದು. ಅಂದರೆ ಖಾಲಿ ಪರ್ಸ್ ಬಳಸುವುದು ಶುಭವಲ್ಲ. ನೀವು ಬಳಸುವ ಪರ್ಸ್ನಲ್ಲಿ ಸ್ವಲ್ಪವಾದರೂ ಹಣ ಇರಲೇಬೇಕು. ಖಾಲಿ ಪರ್ಸ್ ಬಳಸಿದಷ್ಟು ಹಣದ ಸಮಸ್ಯೆ ಮತ್ತಷ್ಟು ಹೆಚ್ಚಾಗುತ್ತದೆ.